ಸತ್ತೇ ಹೋಗೋಣ. ಹಾಂ, ಕೊಣ್ಣೂರು ಸ್ಟೇಷನ್ನು. ಕಾರ್ ಎಲ್ಲೈತು? ಕಾರು ತಗೋದ್ರ?
ಕಾರ್ ಇನ್ನೇನು ನೋಡಕ್ಕೆ ಕಾರ.
ಕಾರ ಹೊಳಿಕೋಯ್ತಾ? ಅಮ್ಮ ಅಲ್ಲಿ ಮುರ್ದೈತಲ್ಲ ಅದಕ್ಕೆ.
ಅಲ್ಲೆಲ್ಲ ನೀವು ಹಂಗೆ ಅನ್ಬೇಡಿ, ಬನ್ನಿ, ಹೆದರ್ಕೊಬೇಡಿ ಪಾಪ, ಯಾಕೆ ಅವೆಲ್ಲ ನೋಡೋಕೆ.
ಉಯ್ಯುಯ್ಯೋ ದೇವ್ರೆ, ಇಲ್ಲೆಲ್ಲ ಪೀಸ್ ನೋಡಿಲ್ಲಿ.
ತಿಮ್ಮೇಗೌಡ್ರ ಮನೆಯವರೆಲ್ಲ.
ಹಾಂ.
ಮಾವನ ಮನೆ ಇಲ್ಲಿ.
ಹೌದಾ? ಕಾರ್ ಇಲ್ಲಿ ಬಿದ್ದಿತ್ತಾ? ಎತ್ಕೋದ್ರ ಕಾರ? ಹೊರಗಡೆ ಐತಾ ಕಾರು?
ಬಿದ್ದೋಗಿಲ್ವಾ ಹೊಡೆದು?
ಕಾರ್ ಅಲ್ಲ ಐತಾ?
ಮರ ಬಿದ್ದೋಗಿಲ್ಲ ಇದು.
ಹಾಂ, ಕಾರು ತಡಿ, ಈ ಕಡೆ ಹೋಗಲ್ಲ, ಈ ಕಡೆ ಹೋಗ್ತೀನಿ. ಅಯ್ಯೋ ದೇವ್ರೆ. ಓಹೋ, ಏನಣ್ಣ ಇದು ಈ ರೇಂಜ್ಗೆ? ಹಾಂ, ಡ್ರೈವರ್ಗೆ ಏನಾಗಿಲ್ಲ? ಕಾರ್ ಡ್ರೈವರ್ಗೆ?
ಕೈ ಮುರಿದೋಯ್ತೆ.
ಕಾರ್ ಡ್ರೈವರ್ಗೆ?
ಆ ಮರ ಕೊಡಿದ್ರೆ ಅವನು ಇಲ್ವನ?
ಎದಕ್ಕೆ? ಹಾಂ, ಈ ಮರ್ಕೊಡ್ರ ಅವನು ಅಲ್ಲ.
ಅಯ್ಯಯ್ಯೋ.
ಕಾರ ಆ ಮನೆ ಅಣ್ಣ.
ಒಂದೊಂದು ಪಾರ್ಟ್ಸ್ ಒಂದೊಂದು ದಿಕ್ಕಲ್ಲಿ ಬಿದ್ದಾವಲ್ಲ ಮರಿಯ, ಇನ್ನು ಯಾವ ಸ್ಪೀಡಲ್ಲಿ ಬಂದಂಗಾರೇ? ಮರನೇ ಮುರ್ಕೊಂಡು ಇಲ್ಲಿಗೆ ಬಂದೈತೆ. ಪಾಪ, ಏನಾಯ್ತೋ ಏನೋ.
ಕಟ್ಟಳಂತಣ.
ಈ ಜಮೀನರಯ್ಯ?
ಅಲ್ಲ.
ಇದು ನಮ್ಮ ಅಂಕಲ್ ಆ ಕಡೆ ಜಮೀನು.
ಅಣ್ಣ, ಕಾರ್ ಯಾರು ಯಾವೂರೊಂದು?
ಭಾಸ್ಕರ ಅಣ್ಣನ ತಮ್ಮ.
ಹಾಂ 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 ಕೊಟ್ಟಿ.
ಈ ಮನೆ ಇಲ್ಲಿ.
ಅಲ್ಲೇ ಮನೆ.
ಅವ್ನ ಬೈಕನು?
ಬೈಕು ಇದು.
ತಟ್ವಾಳು.
ಅಣ್ಣ, ಸ್ಪಾಟ್ ಇಲ್ಲೆಯಾ?
ಅಲ್ಲಿ ಹೊಡೆದಿರೋದು.
ಹಾಂ.
ಅಲ್ಲಿ ಆಗಿರೋದು ಹೊಡೆದಿರೋದು, ಅಲ್ಲಿ ಹೋಗಿರೋ ಬೈಕು.
ಉಚ್ಕೊ ಉಚ್ಕೊ.
ನಾವು ನೋಡಿಲ್ಲ, ನಾವು ಇಮ್ಮಂಗೆ ಈಗ ಬಂದು.
ಯಪ್ಪ.
ಮರ ಇದಾಗಿ ಇದು ಆಗಿಲ್ಲ, ಅವ್ನಿಗೆ ಅವಾಯ್ಡ್ ಮಾಡಕ್ ಬಿಟ್ಟವನಿಗೆ ಗಾಡಿ.
ಏನು ಇನ್ಸಿಡೆಂಟ್ ಇದು? ಒಂದೊಂದು ಪಾರ್ಟ್ಸ್ ಒಂದೊಂದು ದಿಕ್ಕಲ್ಲಿ ಬಿದ್ದಾವಲ್ಲ. ಅಲ್ಲಮ್ಮ, ಅಷ್ಟು ನೋಡಿಲ್ಲಿ, ಅಷ್ಟು ದಪ್ಪ ಮರ ಮುರ್ಕೊಂಡು ಅಲ್ಲಿಂದ ಇಲ್ಲಿಗೆ ಬಂದೈತೆ ಬಡ್ಡೆ ಸಮೇತ.
ಅಲ್ಲಿಂದ ಮುರ್ಕೊಂಡು.
ಅದು ಬಡ್ಡೆ ಅಲ್ಲಿ ನೋಡಿದ್ರೆ ಅರ್ಧ ಇದು ಇರೋದು.
ನ್ಯೂಸ್ ಅಣ್ಣ ನೀವು? ಯಾವುದು?
ನಮ್ದು ಎಲ್ಲ ನ್ಯೂಸ್ಗೂ ಹೋಗುತ್ತೆ.
ಏನೋ ಮಾಡಂಗಿಲ್ಲ.
ಬರ್ರಿ. ಹಾಕೈತೆ ಎಲ್ಲ ಹೋಯ್ತು.
ಪಾಪ, ಹಾಕ ದೊಡ್ಡ ವಿಷಯ ಅಲ್ಲ, ಎರಡು ಜೀವ ಹೋದ್ವಲ್ಲ.
ಹೆಂಗ ಬಂದ ಆಯ್ತದ ಬಿಡಿ.
ಒಂದೊಂದು ಪಾರ್ಟ್ಸ್ ಒಂದೊಂದು ದಿಕ್ಕಲ್ಲಿ ಬಿದ್ದಾವಲ್ಲ.
ಈಗ ಬೈಕ್ ಬಂದ ಅನ್ನಂಗೇನಿಲ್ಲ ಇದು.
ಹಾಂ.
ಕಾರ್ನಾಡ್ ಬಂದ ಅನ್ನೋದೇ ಲೆವೆಲು.
ಕಾರ್ ಯಾಕಡೆಯಿಂದ ಬಂದಿರೋದು? ಈ ಕಡೆಯಿಂದ?
ನಮ್ಮನ್ನು ತಗೊಳ್ಳಿ, ಹೆಂಗೆ ಬರಲಿ.
ನಿಮ್ ತಗೊಳ್ಳೋದಲ್ಲ.
ಅಲ್ಲ, ನ್ಯೂಸಲ್ಲಿ ಅಲ್ಲಿದ್ರು ಅಂತ.
ಅಲ್ಲ, ಕಾರ್ ಯಾವ ಕಡೆಯಿಂದ ಬಂದಿರೋದು ಕಾರು?
ಹಿಂಗೆ.
ಈ ಕಡೆ ಅರಕಲಗೂಡು ಕಡೆಯಿಂದ. ಹಾಂ.
ಬೈಕ್ ಪಾರ್ಟ್ಸ್ ಇಲ್ಲಿ ಹೊಡೆದವ್ರೆ, ಇಲ್ಲಿಂದ ಅಲ್ಲಿಗೆ ಹೋಗೋರೆ ಬೈಕ್.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಅಜಯ್, ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲಿ ಉಚ್ಕೊಂಡು ಹೋಗಿ ಅಲ್ಲಿ ಹೊಡೆದಿರೋದು.
ಇಲ್ಲಿ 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 ಇಲ್ಲಿ.
ಹೊಡೆದಾಗ ಬೈಕ್ ಅಲ್ಲಿ ಹೋಗೈತೆ, ಕಾರ್ನ ಇಲ್ಲಿ ಮುಟ್ಕೊಂಡು ಹೋಗೋರೆ.
ಹಾ, ಇಲ್ಲೇ.
ಅಲ್ಲ, ಅಲ್ಲಿ ಸುತಿ ಇಲ್ಲಿ ಹೊಡೆದವನೆ ಕಾರ್ ಹಿಂಗ್ ಹೋಗೋನೆ, ಹೊಡೆದಾಗ ಬೈಕ್ ಅಲ್ಲಿಗೋಗೈತೆ, ಮರ ಹಂಗ ರಘು, ಬೈಕ್ ಪಾರ್ಟ್ಸ್ ಅಲ್ಲಿ ಬಿದ್ದು.
ಎಲ್ಲ ತೊಲ ಬಿದ್ದಾವೆ ಬಿಡು, ಏನು ಗೋಲಿ. ಒಬ್ಬನೇ ಇದ್ದಿದ್ದಣ್ಣ ಬೈಕಲ್ಲಿ? ಬೈಕಲ್ಲಿ ಒಬ್ಬನೇ ಇದ್ದಿದ್ದಾ? ಕಾರಲ್ಲಿ ಒಬ್ಬನೇಯ? ಏನು ಉಳ್ದಿಲ್ಲ ಬಿಡಿ.
ಕಾರಲ್ಲಿ ಭಯಂಕರ ಫಾಸ್ಟ್ ಇರಬೇಕು.
ಅಲ್ಲ, ಇಷ್ಟು ದಪ್ಪ ಮರ ಮುರ್ಕೊಂಡು ಇಲ್ಲಿಗೆ ಬಂದೈತಲ್ಲಣ್ಣ.
ಅಂದ್ರೆ ಎಷ್ಟು ಫಾಸ್ಟ್ ಇರಬೇಕು ಕಾರನ್ನು.
ಎಷ್ಟು ಸ್ಪೀಡಲ್ಲಿ ಇರ್ಬೇಕಲ್ವಾ? ಯಪ್ಪ.
ಮರನೇ ಮುರಿದೋಗೈತೆ ಅಂದ್ರೆ ಭಯಂಕರ.
ದೇವ್ರ, ಮರನೇ ಅಲ್ಲ, ಇಷ್ಟು ದಪ್ಪ ದಪ್ಪ ಮರ, ಸಣ್ಣ ಮರ ಆದ್ರೂ ಒಂಥರ.
ಹ್ಞೂ.
ಹಾಂ, JCB ಕೀಳಬೇಕು ಅಂದ್ರೆ 5 ನಿಮಿಷ ಟೈಮ್ ಬೇಕು ಅದಕ್ಕೆ.
ಇಲ್ಲೇ ಮುರ್ಕೊಂಡ್.
ಅದೇ ಮುರ್ಕೊಂಡು ಇಲ್ಲಿಗೆ ಬಂದೈತಲ್ಲ ಅಷ್ಟು ದೂರದಿಂದ ಮರ.